ಇದು ಉದ್ದೇಶ ಏನಂದರೆ, ಈ ತುಂಬ ಸುಮಾರು ಸಂಸ್ಥೆಗಳಿವೆ, ದುರ್ಬಲತೆಯಲ್ಲಿ ಕೆಲಸ ಮಾಡೋ ಸಂಸ್ಥೆಗಳಿವೆ. ಆ ಸಮಾಜದಲ್ಲಿ, ಆ ಸಮುದಾಯಗಳಲ್ಲಿ ಹೆಂಗೆ ಒಬ್ಬರೊಬ್ಬರು ಹೆಂಗೆ ಅದು ಟ್ಯಾಕಲ್ ಮಾಡ್ತಾರೆ ಅಂತ ಅದು ನೋಡೋದು. ಆದರೆ ನಾವು ಏನು ಮಾಡಿದೀವಿ, ಒಂದೊಂದು ಪ್ಲ್ಯಾಟ್ಫಾರ್ಮಲ್ಲಿ ಒಬ್ಬರೊಬ್ಬರು ಅವ್ರು ಯೋಜನೆ ಮಾಡಿ, ಒಂದು ಸರ್ಕಾರ ಯೋಜನೆಗಳಿವೆ, ಆದರೆ ಸರ್ಕಾರ ಯೋಜನೆಗೆ ಏನಾದರೂ ಸ್ವಲ್ಪ ಬದಲಾವಣೆ ಮಾಡ್ಬೋದಾ, ಅದನ್ನು ಮರುಕಲ್ಪನೆ ಮಾಡಿ ಇಲ್ಲಿ ಬಂದಿರೋ ಸಂಸ್ಥೆಗಳೆಲ್ಲ ಬಂದು ಅವರು ಮಾಡಿ ಅದು ಮಾಡಿದ್ರೆ ಏನು ಬದಲಾವಣೆ ಆಗುತ್ತೆ ಅವ್ರಿಗೆ, ಈ ಒಂದು ಸಮುದಾಯಕ್ಕೆ ಒಂದು ಮನೆಗೆ ಏನು ಬದಲಾವಣೆ ಆಗುತ್ತೆ ಅಂತ ಮಾಡೋಕ್ಕೆ ಇದೊಂದು ಕಾರ್ಯಾಗಾರ.
ಇದು ಅಂತ.
ಇದು ಸಮುದಾಯ ಅಂತ ನಾವು ಮಾಡಿರೋದು ಏನಂದರೆ, ಒಂದು 6 ತರಹದ ಮನೆ. ಸೊ ಎರಡು ಒಂದು ಲೋವರ್ ಕ್ಲಾಸ್ ಊಬರ್ ಡ್ರೈವರ್ ಮತ್ತು ಸೆಕ್ಸ್ ವರ್ಕರ್ ಫ್ಯಾಮಿಲಿ ಆಗಿರ್ಬೋದು, ಅಥವಾ ಅಜ್ಜಿ ಮತ್ತು ಅವ್ರ ಮೊಮ್ಮಕ್ಕಳು ಇರೋ ಫ್ಯಾಮಿಲಿ ಆಗಿರ್ಬೋದು. ಈ ಥರ ಒಂದು 6 ಫ್ಯಾಮ್ಲಿಗಳ ಹತ್ರ ಇಟ್ಕೊಂಡಿದ್ದೀವಿ ನಾವು. ಆ ಫ್ಯಾಮ್ಲಿಯಲ್ಲಿ ಏನೇನು ದುರ್ಬಲತೆ ಇದೆ, ಏನೇನು ಯೋಜನೆಗಳು ಸರ್ಕಾರನ ತೊಗೋಬೋದು ಅದು ನಮ್ಗೆ ಗೊತ್ತಿದೆ ಇವಾಗ. ಆದರೆ ಬೇರೆ ಏನಾದರೂ ನಾವು ಯೋಜನೆಗಳು ಮಾಡ್ಬೋದಾ, ಬೇರೆ ಸ್ಕೀಮ್ ನಾವೇ ಡಿಸೈನ್ ಮಾಡ್ಬೋದಾ ಅಂತಕ್ಕೆ ಈ ಸಂಸ್ಥೆಗಳೆಲ್ಲ ಬಂದಿದ್ದಾರೆ, ಅವ್ರು ಬಂದು ಇದನ್ನ ಮಾಡ್ತಾ ಇದ್ದಾರೆ.
ಈಗ ನೀವು ಈ ಕಾರ್ಯಾಗಾರವನ್ನ ಮಾಡಿ ಎಲ್ಲಿ ಸಬ್ಮಿಟ್ ಮಾಡ್ತೀರಾ ಅಂತ?
ಹಾಂ, ಇದು ನಾವು ಒಂದು ಫಸ್ಟ್ ನಾವು ರಿಪೋರ್ಟ್ ಸಬ್ಮಿಟ್ ಮಾಡ್ತೀವಿ, ನೀವೇ ಎಲ್ಲರಿಗೂ ಸಬ್ಮಿಟ್ ಮಾಡ್ತೀವಿ, ಸಂಸ್ಥೆಗಳಿಗೂ ಸಬ್ಮಿಟ್ ಮಾಡ್ತೀವಿ. ಆದರೆ ನಾವು ಒಂದು ವೇದಿಕೆ ಪ್ಲ್ಯಾಟ್ಫಾರ್ಮ್ನ ಕಟ್ಟಿದ್ದೀವಿ. ಆ ಪ್ಲ್ಯಾಟ್ಫಾರ್ಮ್ ಇವಾಗ ಇವರೆಲ್ಲ ಯೂಸ್ ಮಾಡಿದ್ದಾರೆ. ಇದರಲ್ಲಿ ಏನು ಮಾಡಿ ಇದನ್ನ ಪ್ಲ್ಯಾಟ್ಫಾರ್ಮ್ ಎಲ್ರಿಗೂ ಮಾಡೋ ಥರ ಎಲ್ಲ ಸಂಸ್ಥೆಗಳಿಗೂ ಅವರ ಹತ್ರ ಈ ಸಮುದಾಯದಲ್ಲಿ ಇಷ್ಟೊಂದು ಕುಟುಂಬಗಳಿವೆ ಅಂತ ಅದಕ್ಕೆ ಆ ಪ್ಲ್ಯಾಟ್ಫಾರ್ಮಿಗೆ ಹೋಗಿ ಆನ್ಲೈನ್ ಹೋಗಿ ಅವ್ರು ಹಾಕಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ಏನೇನು ದುರ್ಬಲತೆ ಇದೆ, ಆ ವಲ್ನರಬಿಲಿಟಿ ಹೆಂಗೆ ಕಡಿಮೆ ಮಾಡೋದಕ್ಕೆ ಸ್ಕೀಮ್ಸ್ನ ಟ್ರೈ ಮಾಡ್ಬೋದು ಅವರು. ಸೊ ಅದಕ್ಕೆ ನಾವು ಫ್ಯೂಚರಲ್ಲಿ ಅದು ಮಾಡ್ತೀವಿ. ಇವಾಗ ಇವರೆಲ್ಲ ಉಪಯೋಗಿಸಿದ್ದಾರೆ, ನಾವು ಅದನ್ನು ಫುಲ್ ದೊಡ್ಡದಾಗಿ ಮಾಡ್ತೀವಿ ಅದನ್ನು.
ಈಗ ಫ್ಯಾಮಿಲಿ ನಿಮ್ಮನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡೋದು ಅಂತ?
ಇದು ಇವಾಗ ನಾವು ನೋಡ್ತಾ ಇರೋದು NGOs R CSOs, ಈ ಸಮುದಾಯದಲ್ಲಿ ಕೆಲಸ ಮಾಡ್ತಾ ಇರೋರು. ಇಂಡಿವಿಜುವಲ್ ಫ್ಯಾಮ್ಲಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡೋಕ್ಕಾಗಲ್ಲ. ಇದು NGOs ಈ ಫ್ಯಾಮ್ಲೀಸಲ್ಲಿ, ಅಂಡರ್ ಪ್ರಿವಿಲೇಜ್ ಫ್ಯಾಮ್ಲೀಸಲ್ಲಿ ಕೆಲಸ ಮಾಡ್ತಾ ಇದ್ದಾರಲ್ವ, ಅವ್ರು ಬಂದು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಬಂದು ಅವ್ರ ಡೇಟಾನ ತೊಗೊಂಡು ಇದು ಮಾಡ್ತೀವಿ, ನಾವು ಅದು ತೊಗೊಂಡು ನಾವು ಮಾಡ್ತೀವಿ ಅದು.
ಈಗ ನೀವು ಕಂಡುಕೊಂಡ ಹಾಗೆ ಈ ಸಮುದಾಯಗಳಲ್ಲಿರುವಂತಹ ದುರ್ಬಲತೆಗಳು ಏನೇನೆಲ್ಲ ಇರುತ್ತೆ, ಏನೇನೆಲ್ಲ ಅವರು ಫೇಸ್ ಮಾಡ್ತಾ ಇದ್ದಾರೆ ಇವಾಗಲೂ ಕೂಡ?
ಹಾಂ, ಇವಾಗ ನೋಡಿದ್ರೆ ಒಂದು ಪರ್ಸನ್ ತೊಗೊಂಡ್ರೆ ಅವ್ರಿಗೆ ಬಂದು ಕಾಯಿಲೆ ಇರ್ಬೋದು, ಆಕ್ಸಿಡೆಂಟ್ ಇರ್ಬೋದು, ಅವ್ರ ಕಾರ್ಯಾಗಾರದಲ್ಲಿ ಕೆಲಸ ನಷ್ಟ ಇರ್ಬೋದು, ಅಥವಾ ತುಂಬ ಬಿಸಿಲಲ್ಲಿ ಹೊರಗೆ ಕೆಲಸ ಮಾಡೋದ್ರಿಂದ ಅಪಾಯಗಳಿರ್ಬೋದು. ಸೊ ಇದೆಲ್ಲ ಅಪಾಯ ಆಘಾತಗಳೆಲ್ಲ ಎಲ್ರಿಗೂ ಇರುತ್ತೆ. ಆದರೆ ಇವರಿಗೆ ಅವರ ಎಲ್ರಿಗೂ ಖರ್ಚಿರುತ್ತೆ, ಯಾವ ಖರ್ಚು ಮುಖ್ಯ ಯಾವ ಖರ್ಚು ಕಡಿಮೆ ಅಂತ ಅವ್ರಿಗೆ ಗೊತ್ತಾಗಿರುತ್ತೆ. ಖರ್ಚು ಕಟ್ಟದೇ ಇದ್ದರೆ ಅವ್ರಿಗೆ ಒಳ್ಳೆಯ ಆಹಾರ ಸಿಗಲ್ಲ ಅಥವಾ ಸ್ಕೂಲ್ ಫೀಸ್ ಕಟ್ಟೋಕ್ಕಾಗಲ್ಲ. ಸೊ ಆ ಥರ ದುರ್ಬಲತೆಯನ್ನು ನಾವು ಹೆಂಗೆ ಎಲ್ಲರೂ ಸೇರಿ ನಾವು ಮಾಡಿದ್ದೀವಿ, ಒಂದು ಸ್ಕೋರ್ ಥರ ಹಾಕಿದ್ದೀವಿ, SPS score ಅಂತ. ಆದರೆ ನೋಡೋಣ ಹೆಂಗೆ ಇದು ಸ್ಕೀಮ್ನ ಚೇಂಜ್ ಮಾಡಿದ್ರೆ ಈ ಸ್ಕೋರ್ ಒಳ್ಳೇದಾಗ್ಬೋದಾ ಅಂತ ನಾವು ಟ್ರೈ ಮಾಡ್ತಾ ಇದ್ದೀವಿ. ಅದೇ ಎಲ್ಲರೂ ಇವಾಗ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಎಷ್ಟು ತಂಡಗಳಿದೆ ಇಲ್ಲಿ?
9 ಟೀಮ್ ಬಂದಿದ್ದಾರೆ ಟೋಟಲಾಗಿ. ನಾವು ಒಂದು 50 ಪೀಪಲ್ ಕರೆದಿದ್ದೀವಿ. ಸೊ 43 ಜನ ಬಂದಿದ್ದಾರೆ. ಸೊ ಅವ್ರನ್ನ 9 ಗುಂಪಾಗಿ ನಾವು ಮಾಡಿದ್ದೀವಿ.
ಓಕೆ.
4 4 ಗ್ರೂಪ್, ಐದು ಇಲ್ಲ ಐದು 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 ಜನ ಒಂದು ಗ್ರೂಪ್ ಗುಂಪಲ್ಲಿ.
ಇವಾಗ ಇದನ್ನೆಲ್ಲ ಈ ಕಾರ್ಯಕ್ರಮ ಮಾಡ್ತಾ ಇರುವಂಥದ್ದು ಯಾವ ಗ್ರೂಪ್, ಏನು ಹೆಸರು?
ನಮ್ಮ ಸಂಸ್ಥೆ ಹೆಸರು ಬಂದು ಫೀಲ್ಡ್ಸ್ ಆಫ್ ವ್ಯೂ ಅಂತ.
ಹಾಂ ಹಾಂ.
ಸೊ ನಮ್ಮ ಸಂಸ್ಥೆಯಲ್ಲಿ ನಾವೇನೆಂದರೆ ನಾವು ಆಟ ಮಾಡ್ತೀವಿ, ಈ ಥರ ಕಾರ್ಯಾಗಾರ ಮಾಡ್ತೀವಿ, ಉಪಕರಣ ಮಾಡ್ತೀವಿ. ಯಾಕಂದರೆ ಪಬ್ಲಿಕ್ ಪಾಲಿಸಿಲಿ ಹೆಂಗಾದರೂ ಹೆಂಗೆ ಸಹಾಯ ಮಾಡೋಕ್ಕೆ ಏನಾದರೂ ಏನು ಸಹಾಯ ಮಾಡೋಕ್ಕಾಗುತ್ತೋ ಅದಕ್ಕೆ ಅದು ಹೆಲ್ಪ್ ಮಾಡೋಕ್ಕೆ ನಾವು ಈ ಆಟ ಎಲ್ಲ ಮಾಡ್ತಾಯಿದ್ದೀವಿ. ಇದು ಒಂದು ಕಾರ್ಯಾಗಾರ, ನಮ್ಮ ಉಪಕರಣ ತೋರ್ಸೋಕ್ಕೆ ಒಂದು ಕಾರ್ಯಾಗಾರ ಇದು, ಒಂದು ವರ್ಕ್ಶಾಪ್ ಟು ಶೋ ಅವರ್ ಇದು ನಾವು ಮಾಡಿರೋ ಟೂಲ್ಗೆ.
ಸೊ ಇವಾಗ ಪಬ್ಲಿಕ್ ಜೊತೆ ಅಥವಾ ಗೌರ್ಮೆಂಟ್ ಜೊತೆ ಏನಾದರೂ ಡಿಮ್ಯಾಂಡ್ಸ್ ಇದೆಯಾ ನಿಮ್ಗೀಗ ನಮ್ಮ ಮುಖಾಂತರ ಹೇಳೋದಾದ್ರೆ?
ಡಿಮ್ಯಾಂಡ್ಸ್ ಅಂತ ಏನಿಲ್ಲ, ಆದರೆ ಯಾರಾದರೂ ಗೌರ್ಮೆಂಟು ನಮ್ಮ ಜೊತೆ ಬಂದು ಅವ್ರ ಹತ್ರ ಇರೋ ಡೇಟಾನ ನಮ್ಗೆ ಕೊಟ್ಟರೆ ನಾವು ಅವ್ರಿಗೂ ಇದು ಈ ಪ್ಲ್ಯಾಟ್ಫಾರ್ಮಲ್ಲಿ ತೊಗೊಂಡು ಅವ್ರಿಗೆ ತೋರಿಸ್ಬೋದು ಹೆಂಗೆ ದುರ್ಬಲತೆ ಇನ್ನೂ ಅವ್ರಿಗೆ ಗೊತ್ತಿದೆ, ಅವ್ರಿಗೇನೋ ಗೊತ್ತಿದೆ, ಅವ್ರ ಅನಿಕೆಯಲ್ಲಿ ಈ ದುರ್ಬಲತೆ ಇದೆ ಅಂತ ಅವ್ರಿಗೆ ಗೊತ್ತಿದೆ. ಆದರೆ ನಮ್ಮ ಪ್ಲ್ಯಾಟ್ಫಾರ್ಮ್ ಮೂಲಕ ಹೋದರೆ ಇನ್ನೂ ಸ್ವಲ್ಪ ಸೂಕ್ಷ್ಮವಾಗಿ ಗೊತ್ತಾಗುತ್ತೆ ಇದೇನು ದುರ್ಬಲತೆ ಇದೆ, ಹೆಂಗೆ ಸರಿ ಮಾಡ್ಬೋದು ಅಂತ ಗೊತ್ತಾಗುತ್ತೆ. ಅವ್ರ ಸ್ಕೀಮೇ ಅಲ್ಲಿ ಹಾಕಿ, ಗೌರ್ಮೆಂಟ್ ಸ್ಕೀಮೇ ಅಲ್ಲಿ ಹಾಕಿ ನೋಡೋಕ್ಕಾಗುತ್ತೆ ಹೆಂಗೆ ಚೇಂಜ್ ಬದಲಾವಣೆ ಆಗ್ತಾಯಿದೆ ಅಂತ.
ಈಗ ಪಾಲಿಸಿ ಮೇಕರ್ ಯಾವ ಥರ ಮಾಡ್ತಾರೆ, ಇವರು ಸಹ ಮಾಡಿ ಟೆಸ್ಟ್ ಮಾಡಿಬೋದು, ಮತ್ತು ಅವ್ರಿಗೆ ಗೊತ್ತಾಗತ್ತೆ ಇದು ಸ್ಕೀಮ್ ವರ್ಕ್ ಆಗುತ್ತೆ ಇಲ್ವಾ. ಈಗ PDS ಇದೆ, ಈಗ PDS ಅಲ್ಲಿ ಬರೀ ಈಗ ರೈಸ್ ಅಕ್ಕಿ ಸಿಗ್ತಾ ಇದೆ ಮತ್ತು ಶುಗರ್ ಸಿಗ್ತಾ ಇದೆ, ಅದನ್ನು ಬಿಟ್ಟು ಫ್ರೂಟ್ ಸಿಗ್ಬೋದಾ, ಅದು ಆದರೆ ಫ್ಯಾಮಿಲಿಗೆ ಎಷ್ಟು ಬೆನಿಫಿಟ್ ಆಗುತ್ತೆ, ಅದು ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ನಮ್ಮದು ಸಂಸ್ಥೆ ಏನಂದರೆ ಯೂಶ್ವಲಿ ಕೊಲಾಬ್ರೇಷನ್ ಜೊತೆ ಕೆಲಸ ಮಾಡ್ತೀವಿ. ಸೊ ಬೇರೆ ಬೇರೆ ಸಂಸ್ಥೆ ಇರುತ್ತೆ ಅವ್ರ ಜೊತೆ. ಈಗ ಪ್ರಾಬ್ಲಮ್ ಏನಂದರೆ ಈಗ ಯಾವುದು ಬೇರೆ ಸಂಸ್ಥೆ ಇದೆ, ಅವ್ರ ಕಮ್ಯುನಿಟಿ ಜೊತೆ ವರ್ಕ್ ಮಾಡ್ತಾ ಇದೆ. ಸೊ ಅವರಿಗೆ ಆಲ್ರೆಡಿ ಗೊತ್ತು ಇದು ಪ್ರಾಬ್ಲಮ್ ಏನು. ನಾವು ಏನು ಮಾಡ್ತೀವಿ, ಅವರಿಗೆ ಬೇಕಾದ ಏನು ಟೂಲ್ಸ್ ಇದೆ, ಇದು ಸಿಮ್ಯುಲೇಷನ್ ಇರ್ಬೋದು, ಗೇಮ್ ಇರ್ಬೋದು. ಸೊ ಅವರಿಂದ ನಮಗೆ ನೀಡ್ ಬರುತ್ತೆ. ಸೊ ನಾವು ಅದಕ್ಕೆ ಅವ್ರ ಜೊತೆನೇ ಅದು ಡಿಸೈನ್ ಮಾಡ್ತೀವಿ. ಸೊ ನಾವೀಗ NGO, so ಬೇರೆ ಬೇರೆ ಫಿಲಾಂಥ್ರೋಪಿ ಡೊನೇಷನ್ ಬರುತ್ತೆ, ಒಟ್ಟಿಗೆ ನಾವು ಇದು ಕೊಲಾಬ್ರೇಷನ್ ಥರ ಮಾಡ್ತೀವಿ.
ಈ ಹಿಂದೆ ಇದು ಫಸ್ಟ್ ಟೈಮ್ ನೀವು ಮಾಡ್ತಾ ಇದ್ದೀರಾ?
ಹಾಂ, ಇಲ್ಲ, ಒಂದು 13 ವರ್ಷದಿಂದ ನಾವು ಇದು ಕೆಲಸ ಮಾಡ್ತಾ ಇದ್ದೀವಿ.
ಈಗ ಇದರ ಬೆನಿಫಿಷರ್ಸ್ ಎಲ್ಲ ಎಷ್ಟು ಜನ ಇದ್ದಾರೆ ನಿಮಗೆ?
ಹಾಂ, ಸೊ ಬೆನಿಫಿಷರಿ ಅಂದರೆ ನಾವು ಡೈರೆಕ್ಟ್ಲಿ ಸಂಸ್ಥೆ ಜೊತೆ ಕೆಲಸ ಮಾಡ್ತೀವಿ. ಸೊ ಸಂಸ್ಥೆ ನಾವು ಸುಮಾರು ಬೇರೆ ಬೇರೆ ಡೊಮೇನಲ್ಲಿ ಕೆಲಸ ಮಾಡಿದ್ದೀವಿ. ಎನರ್ಜಿಯಲ್ಲಿ ಕೆಲಸ ಮಾಡಿದ್ದೀವಿ, ನಮ್ಮ ಸಾರಿಗೆಯಲ್ಲಿ ಕೆಲಸ ಮಾಡಿದ್ದೀವಿ, ಹೌಸಿಂಗಲ್ಲಿ ಕೆಲಸ ಮಾಡಿದ್ದೀವಿ, ಪ್ರತಿಯಲ್ಲಿ ಬೇರೆ ಬೇರೆ ಸಂಸ್ಥೆ ಜೊತೆ ಕೆಲಸ ಮಾಡಿದ್ದೀವಿ. ಈಗ ನಾವು ಏನು ಮಾಡ್ತಾ ಇದ್ದೀವಿ, ಒಂದು ಲಾಸ್ಟ್ 3 ಇಯರ್ಸಿಂದ ವಲ್ನರಬಿಲಿಟಿ ಸ್ಪೇಸ್, ಈಗ ಸುಮಾರು ವಲ್ನರಬಿಲಿಟಿ ಇದೆ. ನಾವು ಕ್ಲೈಮೇಟ್ ಚೇಂಜ್ ಬಗ್ಗೆ ಮಾತಾಡ್ತಿದ್ದೀವಿ. ಸೊ ಸುಮಾರು ಕಮ್ಯುನಿಟೀಸ್ ವಲ್ನರಬಲ್ ಆಗ್ತಾ ಇದ್ದಾರೆ. ಸೊ ಈಗ ನಾವು ಮಾಡೋದು ಟೂಲ್ ಎಲ್ಲ ವಲ್ನರಬಿಲಿಟಿ ಸ್ಪೇಸಲ್ಲಿದೆ. ಸೊ ನಾವು ಯಾವ ರೀತಿ ಜನಗಳದ್ದು ರೆಸಿಲಿಯನ್ಸ್ ಸ್ಟ್ರೆಂಥನ್ ಮಾಡ್ಬೋದು ಅದರ ಬಗ್ಗೆ ಕೆಲಸ ಮಾಡ್ತಾ ಇದ್ದೀವಿ.